ಹೆಣ್ಣು ಮಗಳ ಹೆಸರಿನಲ್ಲಿ ಸಣ್ಣ ಉಳಿತಾಯಕ್ಕೆ ಸಿಗುತ್ತೆ ಎಪ್ಪತ್ತು ಲಕ್ಷ. Sukanya Samriddhi Yojana complete details. ನಮಸ್ಕಾರ ವೀಕ್ಷಕರೇ, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡುವ ಯೋಜನೆಗಳ ಬಗ್ಗೆ ಜನಜಾಗೃತಿ ಅವಶ್ಯಕ. ಇಂತಹ ಮತ್ತೊಂದು ಉದಾಹರಣೆ ಸುಕನ್ಯಾ ಸಮೃದ್ಧಿ ಯೋಜನೆ. ಪ್ರತಿ ವರ್ಷ ಸಣ್ಣ ಮೊತ್ತವೊಂದನ್ನು ನಿಮ್ಮ ಮಗಳ ಹೆಸರಿನಲ್ಲಿ ಠೇವಣಿ ಇಟ್ಟರೆ ಪುತ್ರಿಯ ಭವಿಷ್ಯಕ್ಕೆ ಗಣನೀಯ ನೆರವಾಗುತ್ತದೆ. ಅಂದಾಜು ಎಪ್ಪತ್ತು ಲಕ್ಷ ರೂಪಾಯಿ ತನಕ ನಿಧಿ ನಿಮಗೆ ಸಿಗುತ್ತದೆ. ಹೆಣ್ಣು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು, ಅವರ ಭವಿಷ್ಯದ ಆರ್ಥಿಕ ಭದ್ರತೆ ಒದಗಿಸಲು ಸುಕನ್ಯಾ ಸಮೃದ್ಧಿ ಸಹಕರಿಸುತ್ತದೆ. ಎರಡ್ ಸಾವಿರದ ಹದಿನೈದರಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಅಡಿಯಲ್ಲಿ ಜಾರಿಗೆ ಬಂದಿರುವಂತಹ ಯೋಜನೆ ಇದಾಗಿದೆ. ಹಳೆಯ ತೆರಿಗೆ ಪದ್ಧತಿಯಲ್ಲಿ ಇದಕ್ಕೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗುತ್ತದೆ. ಸದ್ಯಕ್ಕೆ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಬಡ್ಡಿ ಸಿಗುತ್ತದೆ. ಇದು ಸಣ್ಣ ಉಳಿತಾಯ ಯೋಜನೆಗಳಲ್ಲಿಯೇ ಗರಿಷ್ಠ ಎನ್ನುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಹಾಗಾದರೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಮುಖ್ಯಾಂಶಗಳನ್ನು ಒಮ್ಮೆ ನೋಡೋಣ. ಹೆಣ್ಣು ಮಗುವಿನ ವಯಸ್ಸು ಹತ್ತು ವರ್ಷ ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು. ವಾರ್ಷಿಕ ಕನಿಷ್ಠ ಹೂಡಿಕೆ ಇನ್ನೂರ ಐವತ್ತು ರೂಪಾಯಿಗಳು. ವರ್ಷಕ್ಕೆ ಗರಿಷ್ಠ ಹೂಡಿಕೆ ಒಂದೂವರೆ ಲಕ್ಷ ರೂಪಾಯಿ ಹೂಡಿಕೆ ಮಾಡಬಹುದು. ಖಾತೆ ತೆರೆದ ಬಳಿಕ ಹದಿನೈದು ವರ್ಷ ತನಕ ಇನ್ವೆಸ್ಟ್ ಮಾಡಬೇಕು. ಮಗಳಿಗೆ ಇಪ್ಪತ್ತೊಂದು ವರ್ಷ ಭರ್ತಿಯಾದಾಗ ಖಾತೆ ಮೆಚ್ಯೂರ್ ಆಗುತ್ತದೆ. ಇಪ್ಪತ್ತೊಂದು ವರ್ಷಕ್ಕೆ ಮೊದಲೇ ಮದುವೆಯಾದರೆ ಆಗ ಅಕೌಂಟ್ ಕ್ಲೋಸ್ ಆಗುತ್ತೆ. ಪುತ್ರಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾದಾಗ ಎಷ್ಟು ಹಣವನ್ನು ನಿರೀಕ್ಷೆ ಮಾಡ್ಬೋದು ಅಂತ ನೀವು ಯೋಚನೆ ಮಾಡಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಪೋಷಕರು ತಮ್ಮ ಐದು ವರ್ಷ ಮಗಳ ಹೆಸರಿನಲ್ಲಿ ಸುಕನ್ಯಾ ಸಮೃದ್ಧಿ ಅಡಿಯಲ್ಲಿ ಪ್ರತಿ ವರ್ಷ ಒಂದೂವರೆ ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿದ್ರೆ ಹದಿನೈದು ವರ್ಷ ಆದಾಗ ಇಪ್ಪತ್ತ ಎರಡೂವರೆ ಲಕ್ಷ ರೂಪಾಯಿ ಒಟ್ಟು ಕಟ್ಟಿದಂತಾಗುತ್ತದೆ. ವಾರ್ಷಿಕ ಸರಾಸರಿ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಬಡ್ಡಿ ದರದ ಆಧಾರದಲ್ಲಿ ನಿಮ್ಮ ಹೂಡಿಕೆ ಇಪ್ಪತ್ತೊಂದು ವರ್ಷದಲ್ಲಿ ಬರೋಬ್ಬರಿ ಎಪ್ಪತ್ತು ಲಕ್ಷ ರೂಪಾಯಿಗೆ ಬೆಳೆದಿರುತ್ತದೆ. ಹಾಗಾದ್ರೆ ವರ್ಷಕ್ಕೆ ಆರು ಪರ್ಸೆಂಟ್ ಹಣದುಬ್ಬರದ ಲೆಕ್ಕಾಚಾರದಲ್ಲಿ ಇಪ್ಪತ್ತೊಂದು ವರ್ಷದ ಬಳಿಕ ಎಪ್ಪತ್ತು ಲಕ್ಷದ ಖರೀದಿ ಸಾಮರ್ಥ್ಯವು ಇವತ್ತಿನ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷಕ್ಕೆ ಸಮಾನವಲ್ಲವೇ ಅಂತ ನೀವು ಕೇಳ್ಬೋದು. ಆದರೂ ಇದು ಜಾಣ್ಮೆಯ ನಿರ್ಧಾರ ಅಂತ ಹೇಳ್ಬೋದು. ಯಾಕಂದ್ರೆ ಸುಕನ್ಯಾ ಸಮೃದ್ಧಿಗೆ ಕೇಂದ್ರ ಸರ್ಕಾರದ ಬೆಂಬಲ ಇರುತ್ತದೆ, ಅತ್ಯಂತ ಸುರಕ್ಷಿತವಾಗಿದೆ. ಆದ್ದರಿಂದ ಮಗಳ ಭವಿಷ್ಯಕ್ಕೆ ಸುಭದ್ರ ಬುನಾದಿ ಹಾಕಲು ಸೂಕ್ತ ಆಯ್ಕೆ ಅಂತ ಹೇಳ್ಬೋದು. ಕುಟುಂಬವೊಂದರಲ್ಲಿ ಎರಡು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆ ತೆರೆಯಬಹುದು. ಅವಳಿ ಅಥವಾ ತ್ರಿವಳಿ ಮಕ್ಕಳಿದ್ದರೆ ವಿಶೇಷ ಕಂಡೀಷನ್ ಅಡಿಯಲ್ಲಿ ಎರಡಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಎಸ್ ಎಸ್ ವೈ ಖಾತೆ ತೆರೆಯಬಹುದು. ಅಂಚೆ ಕಚೇರಿಗಳಲ್ಲಿ, ಪ್ರಮುಖ ಬ್ಯಾಂಕ್ಗಳಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆ ಸೌಲಭ್ಯವಿದೆ. ಅದನ್ನ ಪಡೆದುಕೊಂಡು ಅದರ ಪ್ರಯೋಜನವನ್ನು ಪಡೆಯಬಹುದು. ವಂದನೆಗಳು.